ಮತ್ತೆ ಪುನಃ ಜಾತಿ ವ್ಯವಸ್ಥೆಯನ್ನು ಪ್ರತ್ಯಕ್ಷವಾಗಿ ಭದ್ರಪಡಿಸುವ ಕೆಲಸ ಕೂಡ ಮಾಡ್ತದೆ ಅಂತ ಅನ್ಸುತ್ತೆ.
ಬಟ್ ಏನ್ ಮಾಡ್ತೀರಿ?
ಈಗ ಮಾಡ್ತಾ ಹೋಗುತ್ತೆ.
ಕರೆಕ್ಟ್, ಅದು ಬೇರೆ ಇದೇನಿದೆ ಅಂತ ನನ್ಗೆ ಅನ್ಸೋದು.
ಇಲ್ಲ, ಬಹುಶಃ ಈ ಜಾತಿಯ ಉಪಜಾತಿಗಳೇನಿದೆ ಈ ಕ್ರಮೇಣವಾಗಿ ಇವುಗಳನ್ನು ಅಬಾಲಿಷ್ ಮಾಡಬೇಕಿತ್ತು.
ಅಲ್ಲ, ಹೆಂಗ್ ಮಾಡ್ತೀರಿ ಅಬಾಲಿಷ್ ಅಂದ್ರೆ ನನ್ಗನ್ಸೋದು
ಯಾವಾಗ ಇಲ್ಲ ಒಂದು ಪರಿಶಿಷ್ಟ ಜಾತಿ ಅಥವಾ ಪರಿಶಿಷ್ಟ ಪಂಗಡ ಅಂತ ಒಂದು ಗ್ರೂಪ್ ಅನ್ನ ನಿಗದಿ ಮಾಡಿ ಆದ್ಮೇಲೆ ಈತ ಪರಿಶಿಷ್ಟ ಜಾತಿಗೆ ಸಂಬಂಧಪಟ್ಟಂತ ಗುರುತಿಸಿ ಆದ್ಮೇಲೆ ಅವನಿಗೆ ಮತ್ತೆ ಪುನಃ ಸಬ್ ಕ್ಯಾಸ್ಟ್ ಅನ್ನು ಕೇಳೋದಕ್ಕಿಂತ ಸಬ್ ಕ್ಯಾಸ್ಟ್ ಅನ್ನ ಕೇಳೋದೇ ಒಂದು ಅಪರಾಧ ಅಂತ ಅಂದ್ಬಿಟ್ಟು ಮಾಡಿದ್ದೆ. ತನ್ನಷ್ಟಕ್ಕೆ ತಾನೇ ಆ ಪರಿಶಿಷ್ಟ ಜಾತಿ ಅನ್ನುವಂಥದ್ದು ಒಂದು ಯೂನಿಟ್ ತನ್ನಷ್ಟು ತಾನೇ ಉತ್ಪನ್ನವಾಗ್ತಾ ಇದೆ. ಆ ಸಬ್ ಕ್ಯಾಸ್ಟ್ ಗಳನ್ನ ಪದೇ ಪದೇ ಆಗಿ ನಾವು ಕೇಳ್ತಾ ಬಂದಿದ್ರಿಂದ ಸಬ್ ಕ್ಯಾಸ್ಟ್ ಎದ್ದು ನಿಂತ್ಕೊಂಡ್ಬಿಟ್ಟು ಆ ಪರಿಶಿಷ್ಟ ಜಾತಿ ಅನ್ನುವಂಥದ್ದು ಡೌನ್ ಆಗ್ತಾ ಇದೆ.
ಅಂದ್ರೆ ಇನ್ನು ಏನಂಗೆ ಹೇಳ್ತಾರೆ ಭಗವತಿ ಅಂದ್ರೆ, ಈಗ ಯಾವುದೇ ಆಚರಣೆ, ಜಾತಿ ಪದ್ಧತಿ ಇವೆಲ್ಲ ಇರ್ತಾವ, ಇವು ಕಾನೂನು ಮತ್ತು ಶಿಷ್ಟಾಚಾರದ ವ್ಯಾಪ್ತಿ ಮೀರಿದವು. ಮನುಷ್ಯ ಅವನ ಇದಕ್ಕಾಗಿ ಅವನವನ ಸಾಂಪ್ರದಾಯಿಕವಾಗಿ ಮಾನಸಿಕವಾಗಿ ಬೆಳೆದು ಬಂದಂತವು ಜಾತಿಯ ಇವೆಲ್ಲ ನಡವಳಿಕೆಗಳು. ಯಾರೇ ಎಷ್ಟೇ ಅವನು ಸೋಷಿಯಲ್ ಇದಕ್ಕೆ ಸೇರ್ಕೊಂಡಿರ್ಲಿ, ಎಷ್ಟೇ ಇದನ್ನ ಬಿಟ್ಟಿರ್ಲಿ, ಅಂತರಂಗದಲ್ಲಿ ತನ್ನ ತಂದೆ ತಾಯಿ, ತನ್ನ ನೆಂಟರು, ಬಂಧು ಬಳಗ ಅಂತ ಗುರುತಿಸೋದೇ ಅವನ ಜಾತಿಯಿಂದ. ಒಂದು ಇದು ಯಾವಾಗ ಹೋಗ್ಬೋದಪ್ಪ ಅಂತಂದ್ರೆ ಇಂಟರ್ ಕ್ಯಾಸ್ಟ್ ಮದುವೆಗಳಾಗ್ತದೆ. ಸಂಪೂರ್ಣ ಅಂತರ್ಜಾತಿ ವಿವಾಹಗಳು ವ್ಯಾಪಕವಾಗಿ ಆದಾಗ ಇದಕ್ಕೊಂದು ಹೊಡೆತ ಬೀಳುತ್ತೆ. ಯಾಕಂದ್ರೆ ನೆಂಟ ಬಂಧು ಬಳಗ ಅನ್ನೋನು ಎಲ್ಲ ಜಾತಿಯವನು ಆಗ್ತಾನೆ. ಇನ್ನೊಂದಂದ್ರೆ ಈಗ ನೋಡಿ, ನಾವ್ ನಾವ್ ಇಷ್ಟೆಲ್ಲ ಮಾಡ್ತೀವಪ್ಪ, ನನಗೆ ನಾನು ಯಾವ್ದೋ ಒಂದು ಊರಿಗೆ ಹೋದಾಗ ಓ ನಮ್ಮ ಜಾತಿಯವರು ಅವ್ರ ಕಡೆಯಿಂದ ಇವ್ರ ಕಡೆಯಿಂದ ಸಂಬಂಧ ಇರೋರು ಯಾರೋ ಇಲ್ಲಿ ಇವ್ರು ಇದಾರೆ ಅಂತಂದ್ರೆ ಅವ್ನು ಬಂದು ಸುಮ್ನೆ ಮಾತಾಡ್ಸಿದ್ರು ಮಾತಾಡ್ಬೇಕು ಅನ್ಸುತ್ತೆ.
ನಾವು ಹುಡುಕಿ ಹುಡುಗ ಮನಸ್ಸು ಕೂಡ ಹುಡುಕೋದು ಸುಲಭ ಹೋಯ್ತು.
ಹಾ ಹೌದು. ಹಂಗಾಗಿ ಏನಾಗಿದೆ ಅಂದ್ರೆ ಇದನ್ನ ನಾವು ಪೇಪರ್ಗಳಲ್ಲಿ ಮಾಡೋದಕ್ಕೆ ಹೋಗಲ್ಲ, ಇದು ಹೋಗುವಂತ ಅವಕಾಶಗಳ ಕಡಿಮೆ ಇದೆ. ಈಗ ತುಂಬಾ ಜನ ಹೇಳ್ತಾರೆ ಅಪ್ಲಿಕೇಶನ್ ಅಲ್ಲಿ ಜಾತಿ ಹೆಸರು ಕೇಳಿದ್ರೆ ಜಾತಿ ಗೊತ್ತಾಗ್ತಿದೆ. ಅದು ಒಂಥರ ವಿತಂಡವಾದದ ಒಂದು ಆರ್ಗ್ಯುಮೆಂಟ್ ಆಗ್ಬೇಕು.
ನಾವು ಫಸ್ಟ್ ನಾವು ಗುರುತಿಸ್ಕೊಳ್ಳೋದ್ರ ಮೂಲಕ ಹೊಡಿಬೇಕು ನಾವು ಕ್ಯಾಸ್ಟ್.
ಹ್ಮ್ ಜಾತಿನ ನಾವು ಗುರುತಿಸ್ಕೊಳ್ಳೋದ್ರ ಮೂಲಕ ಜಾತಿನ ಓವರ್ಕಮ್ ಮಾಡ್ಬೇಕು. ನಾವು ಜಾತಿ ಗುರುತಿಸ್ಕೊಳ್ಳೋದೇ ಓವರ್ಕಮ್ ಮಾಡಕ್ಕಾಗಲ್ಲ,
ಆಗಲ್ಲ.
ಸಾಧ್ಯನೇ ಸಾಧ್ಯನೇ ಇಲ್ಲ.
ಸಾಧ್ಯನೇ ಆಗಲ್ಲ.
ಆಮೇಲೆ ಇಂಟರ್ ಕ್ಯಾಸ್ಟ್ ಇಂಟರ್ ಕ್ಯಾಸ್ಟ್ ಮ್ಯಾರೇಜೇ ಒಂದು ಜಾತಿ ನಾಶಕ್ಕೆ ಒಂದು ದೊಡ್ಡ ಅಸ್ತ್ರ,
ಹೌದು.
ಆಮೇಲೆ ಇದು ಜಾತಿ ವಿನಾಶ ಚಳವಳಿ ಶುರುವಾಯ್ತಲ್ಲ, ಅದು ಜಾತಿ ಐಡೆಂಟಿಫೈ ಮಾಡ್ಕೊಂಡಲ್ಲೇ ಇದ ಒಂದು ಪ್ರೋಸೆಸ್ ಆಯ್ತು.
ದೊಡ್ಡ ಅಸ್ತ್ರ.
ಅಂದ್ರೆ ಜಾತಿ ವಿನಾಶ ಅನ್ನೋ ಕಲ್ಪನೆ ಬಂತು, ಹಂಗಾಗಿ ಅದು ಫೇಲ್ಯೂರ್ ಆಯ್ತು. ಇದು ಜಾತಿ ಮೀರದೇನೆ ಜಾತಿ ನನ್ನ ಜಾತಿ ನಂದು ಅರಿವು ಮಾಡ್ಕೊಂಡು ಅದನ್ನು ಕಾನ್ಶಿಯಸ್ ಆಗಿ ಮೀರಿದಾಗ ಮಾತ್ರ ಅದು ಸಾಧ್ಯ ಆಗುತ್ತೆ. ಅದನ್ನ ಕಾನ್ಶಿಯಸ್ ಆಗಿ ನಾವು ಮೀರ್ಬೇಕು. ಮತ್ತೆ ನಾ ನಮ್ಮ ಜಾತಿ ಐಡೆಂಟಿಟಿನೂ ಕೂಡ ನಾವು ಅರಗಿಸ್ಕೊಬೇಕು. ಅದನ್ನ ಅರಗಿಸ್ಕೊಂಡ್ರೆ ನಾವು ಮೀರೋದಕ್ಕೆ ಸಾಧ್ಯ
ಇಂಟರ್ನ್ಯಾಷನಲ್ ಆರ್ಗನೈಸ್ ಮಾಡುವಂತ ಪ್ರಯತ್ನಗಳು ನಡೆದಿದಾವ, ಎಲ್ಲಾ ಜಾತಿಯವ್ರನ್ನು ಸೇರಿಸುವಂತ ಪ್ರಯತ್ನಗಳು ಆಗೇ ಇಲ್ಲ.
ಇಲ್ಲ,
ಯಾರ್ಯಾರು ಸ್ವಲ್ಪ ಬಲಿಷ್ಠ ಅಂದ್ರೆ ಸಂಖ್ಯೆ ಬಲದಿಂದ ಜಾಸ್ತಿ ಇರ್ತರೋ, ಈಗ ಯಾರು ಇವರು ನಮ್ಮ ಬೋವಿಗಳು ಆರ್ಗನೈಸ್ ಆಗಿದ್ದಾರೆ, ಸಂಖ್ಯೆ ದೃಷ್ಟಿಯಿಂದ ಜಾಸ್ತಿ ಇದ್ದಾರೆ. ಅದೇ ಬಿಟ್ರೆ ಲಂಬಾಣಿಗಳು ಆರ್ಗನೈಸ್ ಆಗಿದ್ದಾರೆ. ಲಂಬಾಣಿಗಳು ಬಿಟ್ರೆ ಮಲಯಾಳಂ ಮಾದಿಗರು ಆರ್ಗನೈಸ್ ಆಗಿದ್ದಾರೆ. ಅದು ಬಿಟ್ರೆ ಉಳಿದ ಜಾತಿಗಳು ಎಲ್ಲೂ ಆರ್ಗನೈಸ್ ಆಗಕ್ಕೆ ಸಾಧ್ಯನೇ ಆಗಿಲ್ಲ. ಯಾಕೆಂದ್ರೆ ನ್ಯೂಮರಿಕಲಿ ಅವರು ಬಹಳ ನೆಗ್ಲಿಜಿಬಲ್ ಇದರಲ್ಲಿದ್ದಾರೆ. ಆಮೇಲೆ ಅವ್ರನ್ನ ಯಾರು ಅವ್ರ ಕಡೆ ಅವರು ಅಧಿಕಾರದಲ್ಲಾಗ್ಲಿ, ರಾಜಕೀಯದಲ್ಲಾಗ್ಲಿ, ಮತ್ತೆ ಅವರು ಬಿಸ್ನೆಸ್ ಅಲ್ಲಾಗ್ಲಿ, ಯಾವ್ದ್ರಲ್ಲಾಗ್ಲೂ ಅವರು ಜನಗಳ ಗುರುತಿಸುವಂತ ಸ್ಥಿತಿಗೆ ಯಾರು ಬಂದಿಲ್ಲ.
ಎಕ್ಸಾಂಪಲ್ಸ್ ನಿಮಗೆ
ಕೊರಗ ಕಮ್ಯುನಿಟಿ
ಅವರು ಕೊರಗರ ಪರಿಸ್ಥಿತಿ.
ಹ್ಮ್ ಅವ್ರ ಅಸ್ತಿತ್ವನೇ ಇಲ್ಲ ಸೊಸೈಟಿನಲ್ಲಿ.
ಆಮೇಲೆ ಕೊರಗ ಒಂದೇ ಅಲ್ಲ, ದಕ್ಷಿಣ ಕನ್ನಡ ಜಿಲ್ಲೆ ದಕ್ಷಿಣ ಕನ್ನಡ ಜಿಲ್ಲೆನೇ ಒಂದು ಸಪರೇಟ್ ಸ್ಟೇಟ್ ಐಡೆಂಟಿಟಿ ಅಂತ. ಅಲ್ಲಿ ಒಲೆಮಾಲಿಗರೇ ಇಲ್ಲ, ಆದ್ರೆ ಬೇರೆ ಬೇರೆ ತರ ಅನ್ಟಚಬಲ್ಸ್, ಅರಣ್ಯದರು,
ನಲ್ಕೆ,
ಹ್ಮ್ ಹ್ಮ್
ನಲ್ಕೆ, ಈ ತರ ಈ ತರ ಅಂದ್ರೆ ಸಪರೇಟ್ ಸ್ಟೇಟ್ ಅದು.
ಪಾಣಾರು, ಅದು ಕೇರಳದ ಭಾಗ ಆಗಿರೋದ್ರಿಂದ
ಏನಾಗಿದೆ ಅಂದ್ರೆ ನಾವು
ಹ್ಮ್
ಕೇರಳದಲ್ಲಿ ಯಾವ ಯಾವ ಜಾತಿಗಳಿವೆ ಅಲ್ಲೇ ಆ ಎಲ್ಲ ಜಾತಿಗಳು
ರಿಯಾಲಿಟಿ ಬಿಟ್ಟು ಈ ಜಾತಿ ಸಮಸ್ಯೆ ಬೇರೆ ಕಡೆ ಹುಡುಕಕ್ಕೆ ಹೋಗ್ತಿದೀವಿ, ಅದೇ ಪ್ರಾಬ್ಲಮ್.
ನೀವೇನು ಮಾತಾಡ್ತೀವಿ
ಮತ್ತೆ ಸಂಘಟನೆಗಳು ಅಷ್ಟೇ.
ವಾ ವಾಸ್ತವನ ಒಪ್ಕೊಂಡೇ ನಾವು ಇದು ಮಾಡ್ಬೇಕು.
ಇಲ್ಲ, ಅದು ನಿಜ. ವಾಸ್ತವದ ಬಿಟ್ಟು ದೂರ ಹೊರಟ್ರೆ ಬರೀ ಆದರ್ಶದ ಸೋಕಾಗುತ್ತೆ ವಿನಃ.
ಹೌದು, ಅದನ್ನೇನು ಅಚೀವ್ ಮಾಡಕ್ ಸುಮ್ಮನೆ ಅದು ಮೇಲ್ನೋಟಕ್ಕೆ ಒಂದು ಇದಾಗಿರುತ್ತೆ.
ಆಮೇಲೆ ಮೈನ್ ಆಗಿ ಈ ಇಂಟರ್ಕಾಸ್ಟ್ ಮ್ಯಾರೇಜ್ ಇದೆ, ಆ ಸಿದ್ಧಲಿಂಗಯ್ಯ ಒಂದು ಖಾಸಗಿ ನಿರ್ಣಯ ಮಾಡಿಸ್ಬೇಕು ಕೆಲಸ. ಅದು ತುಂಬಾ ಎಫೆಕ್ಟಿವ್ ಆದ್ರೆ ಸ್ವಲ್ಪ ಎಫೆಕ್ಟಿವ್ ಆಗ್ಬೋದು.
ಇಲ್ಲ ಶಂಕರ್, ಅದ್ ಏನಾಗಿದೆ ಗೊತ್ತಾ, ಅದೇ ಸಿದ್ಧಗಂಗಾ ಮಠದ ಖಾಸಗಿ ನಿರ್ಣಯನ ಹಿಂದೆ ತಿಪ್ಪೇಸ್ವಾಮಿ ಬಳಸಿದ್ರು. ಅದರಿಂದ ನನಗೊತ್ತಿರೋ ಮಟ್ಟಿಗೆ ಸುಮಾರು ಎಂಟು ಒಂಬತ್ತು ಜನ ಅದೇ ನಿರ್ಣಯ ಮಂಡಿಸಿದ್ದಾರೆ. ಹಿಂದೆನೂ ಅಸೆಂಬ್ಲಿನಲ್ಲಿ ಮಾಡಿದ್ದಾರೆ, ಕೌನ್ಸಿಲ್ ಅಲ್ಲಿ ಮಾಡಿದ್ದಾರೆ. ಯಾವಾಗ್ಲೂ ಅದಕ್ಕೊಂದು ಚರ್ಚೆ ಮಾಡ್ತಾರೆ, ತಮಾಷೆ ಮಾಡ್ತಾರೆ. ಇಂಟರ್ಕಾಸ್ಟ್ ಮದುವೆ ಅವ್ರ ಹಂಗ್ ಮಾಡೋರು ಹಿಂಗ್ ಮಾಡೋರು ಗೇಲಿ ಮಾಡ್ಕೊಂಡು ತಮಾಷೆ ಮಾಡ್ಕೊಂಡು ಸುಮ್ಮನಾಗ್ಬಿಟ್ಟಿದ್ದಾರೆ ಹೊರತು ಅದ್ರ ಬಗ್ಗೆ ಯಾರು ಸೀರಿಯಸ್ ತಲೆನೂ ಕೆಡಿಸ್ಕೊಂಡಿಲ್ಲ, ಏನು ಮಾಡಿಲ್ಲ.
ಸೀರಿಯಸ್
ರಿಸರ್ವೇಶನ್ ಅಲ್ಲಿ first priority should go to intercaste marriage ಇದು ಚಿಲ್ಡ್ರನ್ ಅಂತ ಫಸ್ಟ್ ಮಾಡೋದ್ರಲ್ಲೇ, ಅಂದ್ರೆ ರಿಸರ್ವೇಶನ್ ತುಂಬಾ ಅರ್ಥಪೂರ್ಣವಾದ ಒಂದು ಇರೋದು.
ಈ ಒಂದು ಪ್ರಶ್ನೆ ಮಾಡೋದು ನಾನು, ಸಣ್ಣ ಪುಟ್ಟ ಏನು ಮೈಕ್ರೋಸ್ಕೋಪಿಕ್ ಮೈನಾರಿಟೀಸ್ ಮೂರೆರಡು ಜಾತಿನಲ್ಲಿ ಅದು ಮೇನ್ ಸ್ಟ್ರೀಮ್ ಎಡಬಲದ ಜೊತೆ ಅಸಿಮ್ಲೇಟ್ ಆಗೋದು, ಅವರ ಅಸ್ತಿತ್ವ ಉಳಿಸ್ಕೊಳಕ್ಕಾಗೋದಿಲ್ಲ, ಮತ್ತೆ ಅವರು ಸರ್ವೈವ್ ಆಗಕ್ಕೂ ಆಗೋದಿಲ್ಲ, ಅಸಿಮ್ಲೇಟ್ ಆಗೋದು. ಈ ಮೆಜಾರಿಟಿ ಕಮ್ಯುನಿಟಿ ನಮಗೆ ಲಂಬಾಣಿ ಜೊತೆ ಮತ್ತೆ ಒಳ್ಳೆಯವರು ಅವ್ರಿಗೆ ಟಚಬಲ್ ಸೆನ್ಸ್ ಇದೆ, ಅವರು ನಮ್ಮ ಜೊತೆ ಮಿಂಗಲ್ ಸಾಧ್ಯ ಇಲ್ಲ. ಇನ್ನು ಉಳಿದಂಥ ಏನು ತೀರಾ ಅಸಹನೀಯ ಸ್ಥಿತಿ ಇದೆ ಅವೆಲ್ಲ ಇಲ್ಲಿ ಅಸಿಮ್ಲೇಟ್ ಆಗೋದು ಅವರ ಹಿತದೃಷ್ಟಿಯಿಂದನೂ ಮತ್ತು ಕಮ್ಯುನಿಟಿ ಹಿತದೃಷ್ಟಿಯಿಂದ ಒಳ್ಳೆಯದು.
ಅಲ್ಲ, ನೀವ್ ಹೇಳೋದು
ಅವರನ್ನು ಸಂಘಟನೆ ಮಾಡಬೇಕು.
ಸಂಘಟನೆ ದೃಷ್ಟಿಯಿಂದ ಅವರ ಅನುಕೂಲ ನೀವ್ ಹೇಳೋದು ಕರೆಕ್ಟ್.
ಸಿಮ್ಯುಲೇಟ್ ಅನ್ನೋದಕ್ಕಿಂತ ಸಂಘಟನೆ ಆಗ್ಬೇಕು. ಅರಿವು ಮೂಡಿಸ್ಬೇಕು.
ಬಟ್ ಈ ಜಾತಿ ಮತ್ತೆ ಸಂಪ್ರದಾಯಗಳು ಹೆಂಗಿದಾವೆ ಅಂದ್ರೆ ಅದು ಲಾಭ ದೃಷ್ಟಿಯಿಂದ ಇರೋದೇ ಇಲ್ಲ ಅವು.
ಈ ಕೆಲಸಗಳು ಮೊದಲೆಲ್ಲ ನೀವು ಬಹಳ ಆಕ್ಟಿವ್ ಆಗಿ ಇಟ್ಕೊಂಡ್ಬಿಟ್ಟು ಕೆಲಸ ಮಾಡ್ತೀವಿ. ಈಗೇನು ತೀರಾ ಬಹಳ ಪಂಗಡದಿಂದ ಒಡೆದು ಒಡೆದು ಅದೇ ಬಹುಶಃ ನಾಗಳೇ ಮಾತಾಡ್ತಾ ಇದ್ದ ವಿಷಯಕ್ಕೂ ಹತ್ತಿರ ಇದೆ ಅಂತ.
ಅಷ್ಟೇ ವಾಸ್ತವ.
ಒಂದು ಪಕ್ಷದ ಒಳಗಡೆ ಒಂದಾಗ್ಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ ಎಲ್ಲರಿಗೂ.
ಅದು ವಾಸ್ತವ.
ಅಂದ್ರೆ ಸೋಷಿಯಲ್ ರೆಸ್ಪಾನ್ಸಿಬಿಲಿಟೀಸ್ ಅನ್ನೋದನ್ನ ಅವರು ಅರ್ಥ ಮಾಡ್ಕೊಂಡ್ರೆ ಸಾಕು. ನನಗನ್ಸೋದು ಯಾವುದೇ ಪಾರ್ಟಿಲಿ ಇರಲಿ, ಪಾರ್ಟಿಲಿ ಇರ್ತಕ್ಕಂಥವ್ರಾದ್ರೂ ಒಂದು, ಆಮೇಲೆ ಸಂಘಟನಾತ್ಮಕವಾಗಿ ಕೂಡ ಆ ಮನೋಭಾವನೆ ಇರ್ಬೇಕು, ಒಂದು ಜವಾಬ್ದಾರಿ
ಇಲ್ಲ ಇದ್ರೆ ಆಗುತ್ತೆ,
ಈ ಜನಸಮುದಾಯದ, ಈ ದಲಿತ ಸಮುದಾಯದ.
ಒಟ್ಟಾರೆಯಾಗಿ ಏನ್ ಗೊತ್ತಾ ಮಾಲಗತ್ತಿ ನನ್ಗನ್ಸೋದು, ಈ ಶೆಡ್ಯೂಲ್ ಕಾಸ್ಟ್ ಎಲ್ಲ ಒಂದು ಅಂತ ಭಾವಿಸೋದು ಕೂಡ ತಪ್ಪು, ನಿಜ ಅಲ್ಲ ಅದು.
ಒಂದ್ ರೀತಿ ನಿಜವೇ
ಭಾರತದ ಸಾವಿರಾರು ಜಾತಿಗಳಲ್ಲಿ ಇದು ಒಂದೊಂದು ಜಾತಿಗಳಷ್ಟೇ. ಈ ಸುಮಾರು ಹತ್ತತ್ರ ನೂರು ಚಿಲ್ಲರೆ ಜಾತಿಗಳಿದೆ ಶೆಡ್ಯೂಲ್ ಕಾಸ್ಟ್. ನೂರು ಚಿಲ್ಲರೆ ಜಾತಿಗಳು, ಪ್ರತಿ ಜಾತಿಗೂ ಅವರವರದೇ ಆದ ಆಚಾರ ವಿಚಾರಗಳಿದ್ದಾವೆ, ಅವರವರದೇ ಆದ ಸಂಪ್ರದಾಯ ಇದೆ, ಪದ್ಧತಿಗಳಿದ್ದಾವೆ, ಮದುವೆ ವಿಧಿಗಳಾಗಿರ್ಬೋದು, ಭಾಷೆಗಳಲ್ಲೂ ಬೇರೆ ಬೇರೆ ಇದೆ, ನಡವಳಿಕೆಗಳಲ್ಲಿ ಬೇರೆ ಬೇರೆ ಇದೆ. ನಾವ್ ಏನ್ ಮಾಡಿದೀವಿ ಅಂದ್ರೆ ಈ ಟ್ರೇಡ್ ಯೂನಿಯನ್ ತರ ಒಂದು ಪರ್ಟಿಕ್ಯುಲರ್ ಇದಕ್ಕಾಗಿ ನಾವೆಲ್ಲ ಒಂದು ಅನ್ನೋ ತರ ಸರ್ಕಾರ ಒಂದು ಲಿಸ್ಟ್ ಮಾಡಿದೆ. ಆ ಲಾಭಕ್ಕಾಗಿ ಎಲ್ಲರೂ ಒಂದಾಗಿ ಬರ್ತಿದ್ದಾರೆ. ಬಟ್ ಅದರ ಹೊರತಾಗಿ ಎಲ್ಲರೂ ಬೇರೆ ಬೇರೆ. ಈ ರಿಯಾಲಿಟಿ ಒಪ್ಕೊಂಡ್ಬಿಟ್ಟು ನಾವು ನಮ್ಮ ಗುರಿಗಳಿಗಾಗಿ ನಾವು ಒಂದಾಗಿ ಟ್ರೈ ಮಾಡಿದ್ರೆ ಮಾತ್ರ ಅದು ನಿಜವಾಗ್ಲೂ ಸಾಧ್ಯ ಆಗುತ್ತೆ. ಈಗ ಇದುವರೆಗೆ ನಾವೇನ್ ಮಾಡ್ತಿದ್ವಿ ಅಂದ್ರೆ ನಾವೆಲ್ಲ ಒಂದೇ ನಾವೆಲ್ಲ ಒಂದೇ ಅಂತ ನಾವ್ ಎಷ್ಟೇ ಹೇಳ್ಕೊಂಡ್ ಬಂದ್ರು ಬರೀ ಸ್ಲೋಗನ್ ಆಗಿ ದಿವಸ ದಿವಸ ಬೇರೆ ಬೇರೆ ಆಗ್ತದೆ.
ಸ್ಲೋಗನ್ ಆಗುತ್ತೆ.
ಇವನ್ನ ನಾವು ಒಂದ್ಸರಿ ಅನ್ಸುತ್ತೆ ರಿಸರ್ವೇಶನ್ ಡಿವೈಡ್ ಮಾಡ್ಬೇಕು ಅಂತಿದ್ದಾರೆ, ತಪ್ಪೇನಲ್ಲ ಅದು. ಅದಕ್ಕೇನು ಬೇಸಿಕ್ ಆಗಿ ಏನ್ ಮಾಡ್ಬೇಕು ಅಂತಂದ್ರೆ ಸೆನ್ಸಸ್ ಅಲ್ಲಿ ಜಾತಿನ ನಮೂದು ಮಾಡಿ ಸೆನ್ಸಸ್ ಮಾಡಿಸ್ಬೇಕು. ಶೆಡ್ಯೂಲ್ ಕಾಸ್ಟ್ ಇರೋ ಎಲ್ಲಾ ಜಾತಿಗಳು ಅವ್ರ ಜಾತಿನೇ ಇರುತ್ತೆ. ಅಲ್ಲ, ಇನ್ನೊಂದು ಏನಾದ್ರು ಗೊತ್ತಾ, ಈಗ ನೋಡಿ ನಮ್ಮಲ್ಲಿ ಏನಾಗಿದೆ ಅಂದ್ರೆ ಈಗ ಲೆಫ್ಟ್ ನವರು ಜಾಸ್ತಿ ಇದೆ ಅಂತ ಕ್ಲೈಮ್ ಮಾಡ್ತಾರೆ, ಬಟ್ ರೈಟ್ ನವರು ಅದನ್ನ ಒಪ್ಪೋದಿಲ್ಲ. ಇಬ್ಬರದು ಹೆಂಗಿದೆ ಅಂತಂದ್ರೆ ಸುಮ್ನೆ ಭ್ರಮೆಯಲ್ಲೇ ಅಂಕಿ ಸಂಖ್ಯೆಗಳು ಹೇಳ್ತಾರೆ, ರಿಯಾಲಿಟೀಸ್ ಯಾರಿಗೂ ಗೊತ್ತಿಲ್ಲ, ಎಕ್ಸಾಕ್ಟ್ ರಿಯಾಲಿಟಿ ಗೊತ್ತಿಲ್ಲ ಯಾರಿಗೂ.
ಬಟ್ ಅದು ಸೆನ್ಸಸ್ ಮೂಲಕನೇ ಗೊತ್ತಾಗುತ್ತೆ.
ಹಾ, ಸೆನ್ಸಸ್ ಅಲ್ಲಿ ಈಗ ನೆಕ್ಸ್ಟ್ ಈಗ ಸೆನ್ಸಸ್ ಎರಡ್ ಸಾವಿರದ ಒಂದಕ್ಕೆ ಸೆನ್ಸಸ್ ಮಾಡ್ತಾರೆ. ಸೆನ್ಸಸ್ ಅಲ್ಲಿ ಕಂಪಲ್ಸರಿ ಜಾತಿ ನಮೂದನೆ ಮಾಡಿ ಅದರಿಂದ ಇದು ಮಾಡೋದನ್ನ ಮಾಡಿದ್ರೆ ಈ ಸುಮಾರು ಇವೆಲ್ಲ ತಪ್ಪೋಗ್ಬಿಡ್ತವೆ.
ಇಲ್ಲ ಬಹುಶಃ ಅದೇನಾಗಿದೆ
ಗೊತ್ತಿಲ್ಲ.
ಗೊತ್ತಿಲ್ಲ.
ಇಲ್ಲ ಏನಾಗಿದೆ ಬಹುಶಃ.